ಸದ್ಗುರುನಾಥ್ ಮಹಾರಾಜ್ ಕೀ ಜೈ. ಬೇಡುವವರ ಪರಿಣಾಮ. ಒಂದು ರಾಷ್ಟ್ರ ನಿರ್ಮಾಣದ ಮಹಾಕಾರ್ಯಕ್ಕಾಗಿ ಅವಶ್ಯವಿದ್ದ ಅಪಾರವಾದ ಐಶ್ವರ್ಯವನ್ನು ಸಂಪಾದಿಸಲು ಧನದ ಆದಿದೇವತೆಯಾದ ಭಾಗ್ಯಲಕ್ಷ್ಮಿಯನ್ನು ಕುರಿತು ಒಬ್ಬ ಮಹಾರಾಜನ ಮಹಾಮಂತ್ರಿಯಾದ ವಿದ್ಯಾರಣ್ಯರು ಉಗ್ರವಾದ ತಪಸ್ಸನ್ನು ಮಾಡಿದರು. ಅವರು ಎಷ್ಟೇ ದೀರ್ಘಕಾಲ ಶಾಸ್ತ್ರೀಯವಾದ ತಪವನ್ನು ಮಾಡಿದರೂ ಲಕ್ಷ್ಮಿಯು ಪ್ರಸನ್ನಳಾಗಲೇ ಇಲ್ಲ. ಎಷ್ಟೇ ಶ್ರಮಪಟ್ಟರೂ ತನ್ನ ಉದ್ದೇಶವು ಸಫಲವಾಗಲಿಲ್ಲೆಂದು ಅವರು ಪೂರ್ಣ ನಿರಾಶರಾದರು. ಅವರು ಜಿಗುಪ್ಸೆಗೊಂಡು ವೈರಾಗ್ಯ ತಾಳಿ ಸನ್ಯಾಸಿಯಾಗಿ ಅರಣ್ಯಕ್ಕೇ ಹೋದರು. ಅಲ್ಲಿ ಮಹಾಲಕ್ಷ್ಮಿಯು ಕೂಡಲೇ ಪ್ರತ್ಯಕ್ಷಳಾದಳು. ಆಗ ಆ ಮುನಿವರರು ತಿರಸ್ಕಾರ ಕೋಪಗಳಿಂದ, ದೇವಿ, ಹೊರಟು ಹೋಗು, ನಿನಗಾಗಿ ಹಗಲಿರುಳು ಹಂಬಲಿಸಿದಾಗ, ಘೋರವಾಗಿ ತಪಸ್ಸು ಮಾಡಿದಾಗ ನೀನು ಬರಲಿಲ್ಲ. ಆಗ ನಿನ್ನ ಅವಶ್ಯಕತೆ ಇತ್ತು. ಈಗ ನಾನು ಸನ್ಯಾಸಿ, ನನಗೆ ಪ್ರಾಪಂಚಿಕ ಯಾವ ಭೋಗ ಭಾಗ್ಯಗಳಿಗೂ ಬೇಕಿಲ್ಲ. ಬೇಡವಾದರೆ ನೀನು ಬಂದು ಕಾಡುತ್ತಿ, ತೊಲಗು ಎಂದರು. ಆಗ ಮಹಾಲಕ್ಷ್ಮಿಯು, ನಾನೇನು ಮಾಡಲಿ, ನೀನೇ ದಾರಿಯಲ್ಲಿ ಅಡ್ಡವಾಗಿ ನಿಂತಿದ್ದೆ. ನೀನು ಬಯಸಿ ಬೇಡುತ್ತಿರುವವರೆಗೂ ನಿನ್ನನ್ನು ನೀನು ಭಿಕ್ಷುಕನಾಗಿ ಮಾಡಿಕೊಂಡಿದ್ದೆ, ದ್ವೈತಿಯಾಗಿದ್ದೆ. ಭಿಕ್ಷುಕನ ಆಸ್ತಿ ಭಿಕ್ಷಾಪಾತ್ರೆಯೇ ಹೊರತು ಭಾಗ್ಯದ ಭಂಡಾರವಲ್ಲ. ನೀನು ಐಶ್ವರ್ಯವನ್ನೆಲ್ಲ ತಿರಸ್ಕಾರ ಮಾಡಿ ಬಯಕೆಗಳನ್ನು ತುಳಿದು ಮೇಲೇರಿದ ಕ್ಷಣವೇ ನೀನು ದೇವರಾದೆ, ಮಹಾವಿಷ್ಣುವಾದೆ, ನಾರಾಯಣನಾದೆ. ಆದ್ದರಿಂದ ಮಹಾಲಕ್ಷ್ಮಿಯು ನಿನ್ನ ಪಕ್ಕದಲ್ಲಿಯೇ ಕಂಡೆ. ಆಕೆ ಬೇರೆ ಎಲ್ಲ ದೂರದಿಂದ ಬರಬೇಕಿಲ್ಲ. ನೀನು ಬೇಡವೆಂದರೂ ನಿನ್ನನ್ನು ಬಿಟ್ಟು ಹೋಗಲಾರಳು. ಎಲ್ಲ ಶಕ್ತಿ, ಮಹಿಮಾ, ವೈಭವಗಳನ್ನು ನಿನ್ನದೇ ಆಗಿದೆ ಎಂದಳು. ಸಾಫಲ್ಯದ ರಹಸ್ಯವೇ ಇದು. ನೀತಿಪಾಠ: ನೀವು ಆಶಿಸುವುದನ್ನು ಮೀರಿ ಮೇಲೇರಿ ನಿಂತಾಗಲೇ ಅವು ಫಲಿಸುತ್ತವೆ. ಮುಂದೆ ನಿಮ್ಮಿಂದ ಫಲಾಶೆಯೂ ದೂರ ಸರಿಸುತ್ತದೆ. ಶ್ರೀ ರಘುವೀರ ಸಮರ್ಥ.